ಅತ್ತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಅತ್ತ ಇತ್ತ ಸುತ್ತಿ ಬಂದೆ, ಹವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನು, ಎನ್ನ ಆಸೆ ನೀ ತೀರಿಸು. ನಿನಗಾಗಿ ನಾ ಬಂದೆನು, ಎನ್ನ ಆಸೆ ನೀ ತೀರಿಸು. ಅಂದಗಾರ ಚಂದಗಾರ, ಮಾತಿನಲ್ಲಿ ಮೋಜುಗಾರ, ಅಳಬೇಡ ಹಂಬೀರ, ನೀನೆ ನಮ್ಮ ಸರದಾರ. ಹ್ಮ್ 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 ಹ್ಮ್.
ಭಾಗದಿಂದ ಸಿಂತಿಲ್ಲ, ನಿನ್ನ ಮಾತ್ರ ಬಿಡುವುದಿಲ್ಲ ಸುಂದರಿ.
ಮಾವ, ಬಂದ ಜನರೆದುರು ಎಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಬೇಡ.
ಶಶಿರೇಖ,
ಎನ್ನ ಮಾತನ್ನು ಕೇಳು, ನಿನ್ನ ಪ್ರೀತಿಯನ್ನು ಸೈರಿಸೆಂದು ಬೇಡುವೆನು. ಪ್ರಿಯ, ಕೇಳೆನ್ನ ನುಡಿಯ.
ಹೇ ಬಡ ನಡುವಿನ ರಾಣಿ, ಬರೇ ಮಾತುಗಳನ್ನ ಸಮಾಧಾನ ಪಡಿಸಿ ಹೋಗಬೇಕಂದ್ರೆ ನಾನು ಬಿಡುವುದಿಲ್ಲ.
ಹ್ಮ್
ಮುಂದಕ್ಕೆ ಹೋಗಬೇಡ. ನಿನ್ನ ಮೇಲೆ ಮೋಹದಿಂದ ತಾಪ ಹೆಚ್ಚಾಗಿ ಎನ್ನ ಹೃದಯ ಬೆನ್ನಾಯಿತೆ. ಒಂದು ಹರಿಗಳಿಗೆ ಅಮ್ಮದ ಹೋಗಿ ಆಯ್ತು ಅನ್ನೋದನ್ನ ನಾನು ತಡೆಯಲಾರದ ಮುಂದೆ ಗತಿ ಹೇಳಿ ಮಾತಿನ ಜ್ಞಾನಿ.
ನಾನು ಪೂರೈಸುವೆನು, ಎನ್ನ ಮಾತನ್ನು ಕೇಳು.
ಕೇಳುವ ಕಾರ್ಯವಾದ ಕೇಳುವನು ಸುಂದರಿ.
ಇಲ್ಲದಿದ್ದರೆ ನಮ್ಮ ತಂದೆ ಬರುವನು, ನಿನ್ನನ್ನು ಒದ್ದು ಬಿಡುವನು.
ಒಂದು ಹಾಕಿದ್ರೆ ಚಿಂತೆಲ್ಲ, ನಿನ್ನ ಮಾತ್ರ ಬಿಡುದಿಲ್ಲ ಸುಂದರಿ.
ಒದ್ದು ಹಾಕಿದರೂ ಚಿಂತಿಲ್ಲ, ನನ್ನನ್ನು ಬಿಡುವುದಿಲ್ಲ.
ಹೌದು ಸುಂದರಿ.
ಹೌದೇ?
ಹೌದು ಸುಂದರಿ.
ಮಾವ.
ಶಶಿರೇಖಾ.
ಮಾವ.
ಶಶಿರೇಖಾ, ಶಶಿರೇಖಾ.
ನಿನಗಾಗಿ ಸಿಂಧೂರ ಮಾಲೆಯನ್ನು ತಂದಿರುವೆನು.
ಹೌದೇನು ಸುಂದರಿ?
ಹೌದು ಮಾವ.
ಹೌದೇನು ಸುಂದರಿ?
ಆ ಮಾಲೆಯನ್ನು ಸ್ವೀಕರಿಸು, ಲಗ್ನವಾದ ನಂತರ ನಿನ್ನ ಆಸೆಯನ್ನು ಪೂರೈಸುವೆನು.
ಅಲ್ಲಿವರೆಗೆ ತಾಳಲಾರನು ಸುಂದರಿ.
ಮಾತು ಮಾತಿಗೂ ತಾಳಲಾರೆ ತಾಳಲಾರದೆ ಏನು ಮಾಡುವೆ?
ನಿನ್ನ ರೂಪ ಲಾವಣ್ಯ ನೋಡಿ ನನಗೆ ತಾಳಲಾರನು ಸುಂದರಿ.
ನೋಡಬೇಡ, ಕಣ್ಣು ಮುಚ್ಚಿಕೊ.
ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಇಂಥ ರೂಪ ಕಣ್ಣು ಮುಚ್ಚೋದ್ರೆ ನಮಗೆ ಪಾಪ ಬರೋದು ಸುಂದರಿ.
ಇಂಥ ರೂಪವನ್ನು ನೋಡಿ ಕಣ್ಣು ಮುಚ್ಚಿಕೊಳ್ಳಲಾರೆಯ?
ಹೌದು ಸುಂದರಿ.
ಹ್ಮ್ ಹ್ಮ್ ಹೇಳುವೆನು ಕೇಳು.
ಹೇಳು ಸುಂದರಿ. ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳುವೆಯಾ?
ಹೌದು ಸುಂದರಿ.
ಮಾವ.
ಶಶಿರೇಖಾ.
ಪ್ರಿಯಾ.
ಪ್ರಿಯರೇ, ಹೇಳು ಸುಂದರಿ. ನಾನು ಬಿಡೋದಿಲ್ಲ ಸುಂದರಿ.
ಬಿಡಬೇಕು.
ಬಿಡ್- ಬಿಡೋದಿಲ್ಲ ಸುಂದರಿ.
ಬಿಡುವುದಿಲ್ಲ.
ಹೌದು ಸುಂದರಿ.
ಹೌದೇ?
ಹೌದು ಸುಂದರಿ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಸಿಂಧು ಸಿಂಧು ಮಲ್ಲಿಗೆ ತಂದೆ ಹುಮಲೆ ಬಾಳಿಗೆ, ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹುಮಲೆ ಬಾಳಿಗೆ, ಗೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆ ನಾದ, ಹೃದಯ ತಾಳದಲ್ಲಿ ನುಡಿಯಲ್ಲಿ ಸುಮಧುರ ಒಲವ ಶ್ರುತಿ. ಸಿಂಧು ಸಿಂಧೂರ ಮಲ್ಲಿಗೆ ತಂದೆ ಹುಮಲೆ ಬಾಳಿಗೆ. ಚೆಲುವ ಅಮೃತವು ನಯನಗಳಿಗೆ ಅದರ ಅಮೃತವು ತುಟಿಗಳೆಡೆಗೆ, ಚೆಲುವ ಅಮೃತವು ನಯನಗಳಿಗೆ ಅದರ ಅಮೃತವು ತುಟಿಗಳ ನನ್ನ ಪ್ರೇಮಕ್ಕೆ ನೀ ಪ್ರೇರಣ, ನಿನ್ನ ಧ್ಯಾನವೇ ನನ್ನ ಚೇತನ. ಗೆಜ್ಜೆ ತಾಳದಲ್ಲಿ ಇಂಪಾದ ಗೆಜ್ಜೆ ನಾದ, ಹೃದಯ ತಾಳದಲ್ಲಿ ಮುನ್ನಾದ ಪ್ರೇಮನಾದ, ಮಿಡಿಯಲ್ಲಿ ಸುಮಧುರ ಬಲವ ಶ್ರುತಿ. ಸಿಂಧು ಹೌದೇ?
ಹೌದು ಸುಂದರಿ.
ಹಾಗಾದ್ರೆ ಇಲ್ಲಿಗೆ ತಕ್ಕೆ ಬಂದೆ.
ನನಗೆ ಲಗ್ನ ಆಗುವ ಸುಂದರಿ.
ನನ್ನ ಮೇಲೆ ನಂಬಿಕೆ ಇಡು.
ಎಷ್ಟು ಮಾತಕ್ಕೆ ಆಗೋದಲ್ಲ ಸುಂದರಿ.
ನಿನ್ನನ್ನು ಹೊರತು ಅನ್ಯರನ್ನು ನಾನು ಲಗ್ನವಾಗಲಾರೆ. ನೀನೇ ಎನ್ನ ಪ್ರಿಯ, ನೀನೇ ಎನ್ನ ಪತಿ ಎಂದು ಈಗಾಗಲೇ ಎನ್ನ ಮನದಲ್ಲಿ ನಿರ್ಧಾರ ಮಾಡಿಕೊಂಡಿರುವೆನು. ಆದರೂ ಸ್ವಲ್ಪ ಕಾಲ ಸೈರಿಸಬೇಕೆಂದು ನಾನು ನಿನ್ನಲ್ಲಿ ಕೇಳಿಕೊಳ್ಳುವೆನು ಸುಂದರ ನಮ್ಮ ಮೋಹನ ಚಂದಿರ.
ಹಹೇ ಸಖಿ ಸುಬ್ರಾಮ್ ಸಮಕ್ಕೆ, ಇಂಥ ಟಕ್ಕ ಮಾತುಗಳು ಎಲ್ಲಿಂದ ಕಲಿತೆ? ನಿಮ್ಮ ತಂದೆ ತಾಯಿಯಿಂದ ಅನುಮತಿಯಿಂದ ವಿವಾಹ ಮಾಡಿಕೊಳ್ಳೆಂದು ನಾನು ನೀನು ಕಲಿಯದೆ ಎಂದೆಂದಿಗೂ ಮುಂದೆ ಬರುವ ಕಾಲಮಹಿಮೆಗಳು ಯಾರು ಕಂಡಿರ್ತಾರೆ? ಇದೆಲ್ಲ ಹುಚ್ಚ ಮಾತು.
ಹ್ಮ್
ಸತ್ಯಕ್ಕೆ ಕೈ ಸಿಕ್ಕ ಹೆಣ್ಣನ್ನು ಈ ಲೋಕದಲ್ಲಿ ಬಿಡೋದು ಉಂಟೆ?
ಹೌದಂತೆ.
ನಿನ್ನ ಎಷ್ಟು ಮಾತ್ರಕ್ಕೆ ಬಿಡದಲ್ಲ ಗಟ್ಟಿಯನ್ನು ಪಿಡಿದು ಮನವಿಷ್ಟವನ್ನು ತೀರಿಸಿಕೊಳ್ಳೋನು. ಹೇ ಹೇ ಸುಂದರಿ, ಎನ್ನಂ ಕೂಡ ಬಡಂಬಟ್ಟು ರತಿಗಳ ಮನೆಗೊಟ್ಟರೆ ಸರಿ ಮಹಿಳೆಯ ನಿನ್ನ ಹಗರಿಕೆಯ ಮಾತಿನ ನಾನು ಇಷ್ಟಪಡೋದಲ್ಲ ಗಾಮನಿ ಕಲಾಂಚ ಕಾಮನಿ.
ಹ್ಮ್ ಮಾವ ಸೈರಿಸು ಸೈರಿಸು ಸೈರಿಸು,
ಶಶಿರೇಖ, ಎಷ್ಟು ಮಾತ್ರಕ್ಕೆ ಸಾಧ್ಯ ಸುಂದರಿ?
ಹೊರಟು ಹೋಗು.
ನಿನ್ನ ಯಾಕ ಹೇಳ್ಕೊಂಡು ಹೋಗೋಣ ಸುಂದರಿ.
ಭಲೆ ಭಲೆ ಭಲೆ, ನನ್ನನ್ನು ಎಳೆದುಕೊಂಡು ಹೋಗುವೆಯಾ?
ಹೌದು ಸುಂದರಿ.
ಅಷ್ಟು ಧೈರ್ಯ ನಿನ್ನಲ್ಲಿರುವುದೇ?
ಧೈರ್ಯ ಎದ್ದು ನಿಮ್ಮ ಮನೆಗೆ ಇದ್ದು ನಿಮ್ಮ ನಿನ್ನ ಇಷ್ಟಪಟ್ಟನಂದ್ರೆ ಹೇಳ್ಕೊಂಡು ಹೋಗೋದು ಏನು ಸಹಾಯ?
ಮೆಚ್ಚಬೇಕು ಮೆಚ್ಚಬೇಕು ನಿನ್ನ ಧೈರ್ಯವನ್ನು.
ಮೆಚ್ಚಲೇಬೇಕು ಸುಂದರಿ.
ಆದರೆ ನಮ್ಮ ಚಿಕ್ಕಪ್ಪ ಕಂಡರೆ ನಿನ್ನನ್ನೇನು ಮಾಡುವನು?
ನಿಮ್ಮ ಚಿಕ್ಕಪ್ಪನ ಈ ಸಭಾಜನದಲ್ಲಿ ಸಮ್ಮರ ಮಾಡಿ ಈ ಸಭಾಜನದಲ್ಲಿ ನಿನ್ನ ತಾಳಿ ಕಟ್ಟವನು ಸುಂದರಿ.
ಜಗದ ಸೃಷ್ಟಿಕರ್ತನೋ ಎನ್ನ ಚಿಕ್ಕಪ್ಪನು.
ನಿಮ್ಮ ಜಗದ ಆದರೆ ಏನಾಯ್ತು ಸುಂದರಿ?
ನಮ್ಮ ಚಿಕ್ಕಪ್ಪನನ್ನೇ ಸಂಹಾರ ಮಾಡುವೆಂದು ಹೇಳುವೆಯಲ್ಲ, ಇದು ಸರಿಯಲ್ಲ, ಇದು ಒಳ್ಳೇದಲ್ಲ.
ಹೌದು ಸುಂದರಿ. ಯಾತಕ್ಕೆ ಸರಿಯಲ್ಲ? ಒಳ್ಳೇದಾದ್ರೆ ಸಿಂತಲ್ಲ ನಿನ್ನ ಮಾತ್ರ ಬಿಡೋದಿಲ್ಲ ಸುಂದರಿ.
ನಮ್ಮಿಬ್ಬರು ಲಗ್ನ ಆಗುವುದಿಲ್ಲ,
ನೀನು ಆಗದಲ್ಲ, ನಾನು ಬಿಡೋದಿಲ್ಲ ಸುಂದರಿ.
ಬಿಡುವುದಿಲ್ಲ.
ಹೌದು ಸುಂದರಿ.
ಹೊತ್ತುಕೊಂಡು ಹೋಗಿ ಬಿಡುವೆ.
ಹೌದು ಸುಂದರಿ.
ನಾನು ಗೊಂಬೆಯಾಗಿ ನಿನ್ನಿಂದ ಪುಟ್ಟು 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 ಅನ್ನೋ ಓಡಿ ಬಂದು ಬಿಡುವೆ.
ನನ್ನ ಕಣ್ಣಿಗೆ ಗೊಂಬೆ ಕಾಣುವುದು ಕಾಣುವುದು ಸುಂದರಿ.
ಹೌದೇ ಮಾವ?
ಹೌದು ಸುಂದರಿ. ಶಶಿರೇಖ,
ಹೇಳುವಿನ ಕೇಳು. ಸುತ್ತಮುತ್ತ ಯಾರು ಇಲ್ಲ, ನಾನು ಸನಿಹಕ್ಕೆ ಕೆಂಪು ಕೆನ್ನೆಗೆ ನಾದಕ್ಕೆ ನೀಡುವೆ ಕಾಣಿಕೆ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲೇ ಎಲ್ಲ ಬಾರ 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 ಬಾರ. ನಿನ್ನ ಮೆಚ್ಚಿರುವೆ ಬಳಿಗೆ ಬಂದಿರುವೆ ಕೇಳೋ ನೀನಿನು, ಎನ್ನ ಮಾತನು ಕೇಳು ಎನ್ನುವೆನು ಹೇಳುವೆ ನಾನಿನು. ತಾಳೆನು ತಾಪವ ಸಹಿಸೆನು ವಿರಹವ, ತಾಳೆನು ತಾಪವ ಸಹಿಸೆನು ವಿರಹವ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲ, ಬಾರ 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 ಬಾರ.
ಸ್ತ್ರೀಯರಿ ಸಾರಿ ಸಾರಿ ಹೇಳಿದ್ರೆ ಮಂದಬುದ್ಧಿ ಇರುವುದು.
ಹೌದು.
ಅದು ಹೇಗೆಂದರೆ ಸ್ತ್ರೀ ಬುದ್ಧಿ ಪ್ರಶಾಂತಕ್ಕೊಂದು ಗಾದೆ ಇರುವುದು.
ಅದು ಹೇಗೆ?
ಅಂದಾಗೆ ಈ ಲೋಕದಲ್ಲಿ ಸ್ತ್ರೀಯರ ಚಿತ್ತವನ್ನು ಕಂಡರೆ ಯಾರು?
ನಿಮ್ಮ ಜನಕರಾದ ಅನುಮತಿಯಿಂದ ವಿವಾಹ ಮಾಡಿಕೊಂಡು ನೀನು ಕಲಿ ನಾನೇ ನೀನು ಕಲಿಯುವುದು ಎಂದೆಂದಿಗೂ ನೀನು ಹೇಳಿದ ಮಾತಿಗೆ ನಾನೇ ನಂಬಲಿ.
ನಂಬಬೇಕು.
ನನ್ನ ಮೇಲೆ ಪ್ರೀತಿ ಇದ್ದಿದ್ದೇ ನಿಜವಾದರೆ ಸಾಕ್ಷಾತ್ ಉತ್ತರೇಶ್ವರ ಪಾದದಂಡೆಯನ್ನು ಪ್ರಮಾಣ ಮಾಡಿ ಕೊಟ್ಟರೆ ನಿನ್ನ ಬಿಡುವನ ಕಣ್ಣಿಗೆ ಒಂಥಾಮಣಿ
ಇಲ್ಲವೆಂದು ತಿಳಿ. ಈಗಲೇ ಪ್ರಮಾಣ ಮಾಡುವೆನು, ನನ್ನನ್ನು ಬಿಟ್ಟು ಬಿಡು.
ಮಾತು ಸುಂದರಿ. ಹೌದೇನು ಸುಂದರಿ?
ಮಾತು ಕೊಟ್ಟಿರುವೆ, ನಿನ್ನನ್ನೇ ಲಗ್ನವಾಗುವ ಎಂದುವೆ.
ಎನ್ನ ಮನಸ್ಸು ಸಂತೋಷವನ್ನು ಪಡಿಸು ಸುಂದರಿ.
ಮಾವ, ಸಂತೋಷಗೊಳಿಸಬೇಕೆ?
ಶಶಿರೇಖಾ, ಹೌದು ಸುಂದರಿ.
ಹೇಳಲೆ?
ಹೇಳು ಸುಂದರಿ.
ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಮಾವ, ಆಮೇಲೆ ಏನಾಗುವುದು ಗೊತ್ತೇ?
ಹೇಳು ಸುಂದರಿ.
ಆಮೇಲೆ
ಆಮೇಲೆ ಸಂತೋಷವನ್ನು ಪಡೆದನು ಸುಂದರಿ.
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು. ಓ ರಸಿಕ ಬೇಗ ಬಾರ, ಮನದಾಸೆ ಚೆಲ್ಲಿದ, ತೋಳಿಂದ ಮೈ ಬಳಸುವೆ, ಸುಖ ಸಂತೋಷ ನಾ ತುಂಬುವೆ. ತೋಳಿಂದ ಮೈ ಬಳಸುವೆ, ಸುಖ ಸಂತೋಷ ನಾ ತುಂಬುವೆ. ಮಾವನಾದ ಅಭಿಮನ್ಯು, ಅಭಿಮನ್ಯು,
ಶಶಿರೇಖಾ, ಸೊಸೆಯಾದ ಶಶಿರೇಖಾ,
ಮಾವನಾದ ಅಭಿಮನ್ಯು.
ಸೊಸೆಯಾದ ಶಶಿರೇಖಾ, ಸಂತೋಷವನ್ನು ಪಡಿ ಸುಂದರಿ.
ಆಮೇಲೆ ಆಮೇಲೆ
ಸಂತೋಷವನ್ನಾಗನು ಸುಂದರಿ.
ಹೌದೇ?
ಆಮೇಲೆ ಏನಾಗೋದು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು.
ಮಾವ, ನೀನು ಯಾವುದಕ್ಕೂ ಭಯಪಡಬೇಡ,
ಶಶಿರೇಖಾ, ಹೌದೇನು ಸುಂದರಿ?
ಧೈರ್ಯವಾಗಿರು.
ಹೌದೇನು ಸುಂದರಿ?
ನಿನ್ನನ್ನು ಹೊರತು ಅನ್ಯರನ್ನು ನಾನು ಕಣ್ಣೆತ್ತಿ ನೋಡಲಾರೆ, ಲಗ್ನವನ್ನು ಮಾಡಿಕೊಳ್ಳಲಾರೆ.
ನಾನಾ
ನಿನ್ನನ್ನೇ ಲಗ್ನ ಮಾಡಿಕೊಳ್ಳುವನೆಂದು ಈಗಾಗಲೇ ನನ್ನ ಮನದಲ್ಲಿ ನಿರ್ಧಾರ ಮಾಡಿರುವೆನು. ಆ ನಂಬಿಕೆ ನಿನ್ನಲ್ಲಿದ್ದರೆ ನಾನು ಮಾತನ್ನು ಕೊಡುವೆನು.
ಹೌದೇನು ಸುಂದರಿ?
ಈಗಲಾದ್ರೆ ತಿಳಿಯುತ್ತೆ ಪ್ರಿಯ ನನ್ನ ಮನದ ವಿಷಯ.
ನಾರದ ಲಕ್ಷಣ, ನಾರದ ಲಕ್ಷಣ, ಲಕ್ಷಣ, ಲಕ್ಷಣ. ಕರ್ಕೊಂಬರಿಪ್ಪ, ಕರ್ಕೊಂಬರಿ.
ಆ ಹೇ ಎನ್ನ ಬಾಸುಮುಖಿಯಾದ ಸೊಸೆಯಾದ ಶಶಿರೇಖಾ, ಎನ್ನ ಬಂದು ತೊಡೆ ಮೇಲೆ ಕುಳಿತು ಎನ್ನ ಮನಸ್ಸು ಸಂತೋಷವನ್ನು ಪಡಿಸು. ಕೊಟ್ಟ ಮಾತ ತೆಪ್ಪಬೇಡ ನನ್ನ ಪರೆಲ್ಲ ನಾರಿ, ಕೊಟ್ಟ ಮಾತ ತೆಪ್ಪಬೇಡ ನಾರಿ, ಮತ್ತಾರ ಕಟಾರಿ ಮಾತನ್ನ ಮಿಟಾರಿ, ಹಿಡಿ ನಮ್ಮ ಅಂತ ಪರಕೆದಾರಿ.
ಏ ಬಾಸ್, ಹೌದಪ್ಪ.
ಸುಂದರಿ, ನನ್ನ ಮನಸ್ಸು ಒಂದು ಸಂತೋಷನ ಪಡಿಸಿ ಹೋಗ್ಬಿಡು ಸುಂದರಿ.
ಇನ್ನ ಕಾಲ ಬಹಳ ಇರುವುದು, ಸಮಯವಿರುವುದು.
ಇನ್ನ ಸಮಯ ಇರುವುದು ಸುಂದರಿ.
ಒಂದ್ ಹನ್ನೆರಡು ಗಂಟೆಲಿದ್ದು ಎರಡು ಗಂಟೆ ಆದ್ರೂ ಕೂಡ ಸಂತೋಷ ಆಗವಲ್ಲ ನಿಮ್ಮ ಮಾವಗ.
ಹೌದೇ?
ಹೌದು ಸುಂದರಿ, ಹೌದು ಹೇಳು ಸುಂದರಿ.
ಹೇಳಲೆ? ಹಾ ಹಾ
ಲಕ್ಷಣ, ಲಕ್ಷಣ.
ಕರೆಮಣಿ.
ಹಾ, ಏನಿಲ್ಲ ಅಂತ ಅಂದ್ ಬಿಡಮ್ಮ, ಆಗಿರ್ದ ಬಿಡ್ತಾನ. ಅದ ಅದೇನೆ. ಹಾ
ನಂದಿನಿ ನಂದಿನಿ ನಂದಿನಿ. ಕರಿಮಣಿ. ನಂದಿನಿ.
ಹಾ, ಕರೆಮಣೆ, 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 ಬಿಳೆಮಣೆ ಓಸ್ ಕೊಡ್ತೀವಿ ಇವಾಗ.
ಮಾವ, ಏನು ಫ್ಯಾನ್ಸ್ ಹೋದ್ರ ನಿನಗೆ?
ಸಭಜನ ಇರುವರು ಸುಂದರಿ.
ಅಬಾ ಬಾಬಾ ಬಾಬಾ ಅವಾ ಹೇಳುವೇನು ಕೇಳು.
ಸುಂದರಿ ಶಶಿರೇಖಾ, ಅದೇನು ಚೆನ್ನಾಗಿ ಹೇಳು.
ಲಕ್ಷಣ ಕರ್ಕೊಂಬರಿ.
ಏನಿಲ್ಲ ಏ ನನ್ನ ನಡುವೆ ಏನಿಲ್ಲ, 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 ನನ್ನ ನಿನ್ನ ನಡುವೆ ಏನಿಲ್ಲ. ನಿಜವೆಂದು ತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ನಿಜವಲ್ಲ. ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಲಕ್ಷಣ, ಲಕ್ಷಣ, ಲಕ್ಷಣ. ಲೇಟ್ ಮಾಡ್ಬಾರ್ದು, ಕರ್ಕೊಂಬರಿ. ಲಕ್ಷಣ ಕುಮಾರ, ಲಕ್ಷಣ ಕುಮಾರ.
ಮಾವ, ನನ್ನ ಮನದೊಳಗೆ ನೀನಿರುವೆ, ಆದ್ರೆ ನನ್ನ ಮನಸ್ಸು ಖಾಲಿ ಖಾಲಿ ಆಗಿರುವುದು.
ಹೌದೇನು ಸುಂದರಿ? ಅಯ್ಯೋ, ನನ್ನ ಮನಸ್ಸಿನಾಗ ನೀನು ಇರುವುದ ಸುಂದರಿ?
ಆದ್ರೆ ನಿನ್ನ ಮನಸ್ಸು ಖಾಲಿ ಖಾಲಿ ಇರುವುದು.
ಆದ್ರೂ ನಾನು ಒಪ್ಪುವನು ಸುಂದರಿ.
ಮಾವ, ಹ್ಮ್ ಹ್ಮ್ ಹೇಳಲೆ?
ಶಶಿರೇಖಾ, ಹೇಳು ಸುಂದರಿ. ಹೌದು ಸುಂದರಿ.
ಕೇಳುವೆಯ?
ಕೇಳುವನು ಸುಂದರಿ.
ಮನಸ್ಸಿನೊಳಗೆ ಮನಸ್ಸಿನೊಳಗೆ ಖಾಲಿ ಖಾಲಿ ಮಲ್ಲಿಗೆ ಸಂಪಿಗೆ ಕಾಣದೆ ಹೋದರು ನೀ ನನಗೆ ಹೋದಲ್ಲ ನೀನಲ್ಲ ಕರಿಮಣಿ ಮಾ ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ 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 ನನ್ನ ನಿನ್ನ ನಡುವೆ ಏನಿಲ್ಲ.
ಲಕ್ಷಣ ಲಕ್ಷಣ ಕರ್ಕೊಂಬರಿಪ್ಪ, ಲಕ್ಷಣ ಕರ್ಕೊಂಬರಿ ಲಕ್ಷಣ. ಬೈಲೂರು ವೆಂಕಟೇಶಣ್ಣವರು ಶಶಿರೇಖ ಪಾತ್ರ ಮಾಡಿದಂತವರಿಗೆ ಇನ್ನೂರು.
ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹ್ಮ್.